Friends, welcome back to Aishwarya Mahadev YouTube channel. ನಾನಿವತ್ತು ಗೊಜ್ಜವಲಕ್ಕಿ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಸುಲಭವಾಗಿ ಐದೇ ನಿಮಿಷದಲ್ಲಿ ಗೊಜ್ಜವಲಕ್ಕಿ ಮಾಡ್ಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಕಾಲು ಕೆ ಜಿಯಷ್ಟು ಅವಲಕ್ಕಿ ಎತ್ಕೊಂಡಿದ್ದೀನಿ. ಇದು ಸಣ್ಣಕ್ಕೆ ರವೆ ಥರ ಪುಡಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡ್ಬೋದು, ಇವಾಗ ಪುಡಿ ಮಾಡಿಕೊಂಡಿದ್ದೀನಿ ಅವಲಕ್ಕಿ. ನೋಡಿ ಹೆಂಗೆ ಸಿಗ್ತದೆ, ರವೆ ರವೆ ಥರ ಸಿಗಬೇಕು. ಜಾಸ್ತಿ ಪುಡಿನೂ ಹೋಗಂಗಿಲ್ಲ, ಜಾಸ್ತಿ ನುಣ್ಣಗಂಗಿಲ್ಲ. ತುಂಬ ಈಸಿಯಾಗಿ ಐದೇ ನಿಮಿಷದಲ್ಲಿ ಮಾಡ್ಕೊಬೋದು. ಈ ಥರ ಮಾಡಿದ್ರೆ ಹುಣಸೆ ಹುಳಿ ತೆಗ್ದು ಹುಳಿ ಬರ್ಸಿ ಆ ಥರ ಏನೂ ಮಾಡೋಂಗಿಲ್ಲ, ಜಸ್ಟ್ ಐದೇ ನಿಮಿಷ ಸಾಕು. ನೋಡಿ, ಸ್ವಲ್ಪ ಅರಿಶಿನ ಹಾಕೋತೀನಿ. ಎಮ್ ಟಿ ಆರ್ ಅವ್ರದ್ದು ಪುಳಿಯೋಗರೆ. ಅದೇ ಒಂದು ಸ್ವಲ್ಪ ಸಕ್ಕರೆ. ಫ್ರೆಂಡ್ಸ್, ಇವಾಗ ಹುಣಸೆ ಹುಳಿ ಬಿಟ್ಕೊಳ್ಳೋಣ. ಇದರಲ್ಲಿ ಆಲ್ರೆಡಿ ನೆನೆಸಿ ಇಕ್ಕೋಬೇಕು ನೋಡಿ. ಹಿಂಗೆ ಕಲಸಿದ್ರೆ ಬೇಗ ಮಾಡ್ಕೊಬೋದು. ಅದಕ್ಕೆ ಈ ಮೆಥಡಲ್ಲಿ, ಈಸಿ ಮೆಥಡಲ್ಲಿ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಐದೇ ನಿಮಿಷದಲ್ಲಿ ಏನು ನಾಷ್ಟ ಏನು ನಾಷ್ಟ ಅಂದಾಗ ಈ ಥರ ಕ್ವಿಕ್ಕಾಗಿ ಮಾಡ್ಕೊಬೋದು ಆರಾಮಾಗೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹೇಗಿತ್ತು ಅಂತ. ನೋಡಿ, ಏನಿದು ಒಗ್ಗರಣೆ ಹಾಕೊಂಡು ತಿನ್ನೋದೆ ಫ್ರೆಂಡ್ಸ್. ನೋಡಿ ಎಷ್ಟು ಉದುರುದ್ರಾಗೈತೆ, ತುಂಬ ರುಚಿಯಾಗಿರುತ್ತೆ. ಈಸಿ, ತುಂಬ ಈಸಿ ಇದಂತೂ. ಹಿಂಗೆ ಮಾಡ್ಕೊಬೋದು ನಾವು ಯಾವಾಗೂ. ಪ ನಾನಂತೂ ಪುಳಿಯೋಗರೆ ಗೊಜ್ಜು ಮಾಡಿ ಆ ಥರ ಮಾಡ್ತಾಯಿದ್ದೆ. ನಾನು ಯಾಕೆ ಈ ಥರ ಟ್ರೈ ಮಾಡಬಾರ್ದು ಒಂದು ಸತಿ ಅಂತ ಮಾಡಿದ್ದಕ್ಕೆ ತುಂಬ ಚೆನ್ನಾಗಿ ಬಂತು. ಆಮೇಲೆ ನಮ್ಮ ಫ್ರೆಂಡ್ಸ್ಗೆ ತೋರಿಸೋಣ ಬನ್ನಿ ಅಂದ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸ್ಗೆ ತೋರಿಸ್ತಿರೋದು ನೋಡಿ. ಈ ವರ್ಷನಲ್ಲಿ ಮಾಡಿ ತುಂಬ ಈಸಿಯಾಗೂ ಹೋಗುತ್ತೆ, ಬೇಗನೂ ಹೋಗುತ್ತೆ. ನೀವು ಟ್ರೈ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ತುಪ್ಪ ಹಾಕ್ತಾಯಿದ್ದೀನಿ ಎರಡು ಸ್ಪೂನಷ್ಟು. ಒಂದು ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ನೋಡ್ಬೋದು ನೀವು ಎಷ್ಟು ಈಸಿ ಅಂತ. ನೀವು ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಈ ಥರ ಹೆಲ್ದಿ ವರ್ಷನಲ್ಲಿ ನಾನು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಎಲ್ ಜಿ ಇಂಗು, ಇಷ್ಟೇ ಇದು, ಇದಕ್ಕೇನು ಹಾಕೋದಿಲ್ಲ ಬರ ಫ್ರೆಂಡ್ಸ್, ನಾವೆಲ್ಲ ಅದಕ್ಕೆ ಹಾಕಿ ಕಲಸಿರೋದ್ರಿಂದ ಇದಕ್ಕೇನಿದ್ರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಾಡ್ಕೊಳ್ಳೋದಷ್ಟೇ. ನೋಡಿ ಎಷ್ಟು ಈಸಿ ಇದು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವಾಗ ಅವಲಕ್ಕಿ ಸೇರಿಸ್ಕೊಳ್ಳೋಣ.
ನಾ ಏನ್ ಮಾಡ್ತಾ ಇದ್ದೀನಿ ನಾಷ್ಟ?
ಕರ್ಬೇವಿನ ಸೊಪ್ಪು ಸೇರಿಸ್ಕೊಳ್ಳೋಣ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಫ್ರೆಂಡ್ಸ್, ಇಷ್ಟೇ ರೆಡಿ ಆಯಿತು ನೋಡಿ. ಜಸ್ಟ್ ಐದೇ ನಿಮಿಷದಲ್ಲಿ ರೆಡಿ ಆಯಿತು. ಈಗ ಸರ್ವ್ ಮಾಡ್ಕೊಂಡು ಟೇಸ್ಟ್ ಹೇಗಿತ್ತು ಅಂತ ಹೇಳೋಣ ಬನ್ನಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಇದನ್ನು ಗೊಜ್ಜವಲಕ್ಕಿನ. ಫ್ರೆಂಡ್ಸ್, ನೋಡ್ಬೋದು ಗೊಜ್ಜವಲಕ್ಕಿ ಹೆಂಗೆ ರೆಡಿ ಆಗೈತೆ, ಸೂಪರಾಗಿ ನೋಡ್ಬೋದು. ಒಳ್ಳೆ ಡೆಕೋರೇಷನ್ ಆಗಿ ಹೆಂಗೆ ಕಾಣ್ತೈತೆ. ಇದು ನೋಡಿದ್ರೆ ಬೇಗ ಬೇಗ ಬಾಯಲ್ಲಿ ನೀರು ಬರ್ತೈತೆ, ತಿಂದು ಖಾಲಿ ಮಾಡಬೇಕು ಅಂತ. ಬನ್ನಿ ಬನ್ನಿ ಬೇಗ ಖಾಲಿ ಮಾಡೋಣ.
ಹ್ಞೂ ಹೆಂಗೈತೆ ಫ್ರೆಂಡ್ಸ್, ಹಿಂಗೆ ಯಪ್ಪ ನೋಡಿ ಎಷ್ಟು ಸಖತ್ತಾಗೈತೆ ಅಂತ ನೋಡಿ. ಅವಲಕ್ಕಿ ಉಪ್ಪಿಟ್ಟು ಇದು ರವೆ ಥರನೇ ತರ್ತಾರೆ, ಹೆಂಗಾಗೈತೆ, ಸೂಪರಾಗೈತೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಟ್ರೈ ಮಾಡಿ ಹೇಳ್ತೀನಿ ಬನ್ನಿ. ಫ್ರೆಂಡ್ಸ್ ಮಾತಾಡೋಕ್ಕಾಯ್ತಲ್ಲ, ಬೇಗ ಬೇಗ ಖಾಲಿ ಮಾಡ್ಬೇಕು ನಾನು. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ. ಪ್ಲೀಸ್ ಮರೀದಿರ ಶೇರ್ ಮಾಡಿ, ಟ್ರೈ ಮಾಡಿ. ಓಕೆ, ಬಾಯ್.